ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Lakshmi Sandeep. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದೀರಾ ಆ್ಯಂಡ್ ಕಮೆಂಟ್ ಕೂಡ ಮಾಡಿದ್ದೀರಾ, ನಿಮ್ಮ ಮಕ್ಳಿಗೆ ನೀವು ವ್ಯಾಕ್ಸಿನೇಷನ್ ಎಲ್ಲ ಹಾಕಿಸ್ತಾ ಇದ್ದೀರಾ, ಗೌರ್ಮೆಂಟಲ್ಲ ಪ್ರೈವೇಟಲ್ಲ, ಪ್ರೈವೇಟಲ್ಲಾದರೆ ಎಷ್ಟು ಚಾರ್ಜಸ್ ಇದೆ ಅಂತೆಲ್ಲ ಕೇಳಿದ್ದೀರಾ, ಯಾವ್ಯಾವ ವ್ಯಾಕ್ಸಿನೇಷನ್ಸು ಟೈಮ್ ಯಾವ್ಯಾವ ಟೈಮಲ್ಲಿ ಹಾಕ್ಸಿದ್ದೀರಾ, ಯಾವ ಮಂತಲ್ಲಿ ಹಾಕ್ಸಿದ್ದೀರಾ ಅಂತ. ಸೊ ನಾನು ಇವತ್ತು ವ್ಯಾಕ್ಸಿನೇಷನ್ ಬಗ್ಗೆನೇ ಹೇಳೋಣ ಅಂತ ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನಾನು ಇಬ್ಬರು ಮಕ್ಳಿಗೂ ನಾನು ಪ್ರೈವೇಟಲ್ಲೇ ಹಾಕ್ಸಿರೋದು ವ್ಯಾಕ್ಸಿನೇಷನ್ಸು. ನನ್ನ ಫಸ್ಟ್ನೇ ಮಗಳಿಗೆ ನನ್ನ 2 ಇಯರ್ಸ್ ಕಂಪ್ಲೀಟ್ ಆಗಿದೆ ಅವಳು ವ್ಯಾಕ್ಸಿನೇಷನ್ ಹಾಕಿಸಿ. ಆ್ಯಂಡ್ ಮಗನಿಗೆ 3.5 ಮಂತ್ಸ್ ಕಂಪ್ಲೀಟ್ ವ್ಯಾಕ್ಸಿನೇಷನ್ ಆಗಿದೆ. ಅವ್ನಿಗಿನ್ನೂ ಬಾಕಿ ಇದೆ, ಇನ್ನೊಂದು 5 to 6 vaccinations ಬಾಕಿ ಇದೆ. ಸೊ ನೋಡಿ, ಪ್ರೈವೇಟ್ ಹಾಸ್ಪಿಟಲಲ್ಲಿ ಈ ಥರ ಚಾರ್ಟ್ ಕೊಡ್ತಾರೆ ನಿಮಗೆ, ಕಂಪ್ಲೀಟ್ ಚಾರ್ಟ್ ಇದೆ, ಕಾಣಿಸ್ತಿದೆಯಾ? ನೋಡಿ, ನಾನು ಫಸ್ಟ್ನೇ ಮಗಳಿಗೆ ಫುಲ್ಲು ಹಾಕ್ಸಿದ್ದೀನಿ. ಈ ಥರ ಸೈಡಲ್ಲಿ ನಿಮಗೆ ಯಾವ್ಯಾವ ವ್ಯಾಕ್ಸಿನೇಷನ್ ಹಾಕ್ಸಿದ್ದೀರಾ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಹಾಕ್ತಾರೆ, ಈ ಥರ ಸ್ಟಿಕ್ ಮಾಡ್ತಾರೆ ನೋಡಿ, ಕಾಣಿಸ್ತಿದ್ಯಾ? ಕಂಪ್ಲೀಟ್ 2 ಇಯರ್ಸ್ ಆಗಿದೆ ಅವಳಿಗೆ. ನೆಕ್ಸ್ಟು ನಾನು 4 ಇಯರ್ಸಲ್ಲಿ ಒಂದು ಹಾಕಿಸ್ಬೇಕು, 10 ಇಯರ್ಸಲ್ಲಿ ಒಂದು ಹಾಕಿಸ್ಬೇಕು ಅವಳಿಗೆ. ಇನ್ನೆರಡು ವ್ಯಾಕ್ಸಿನೇಷನ್ ಬಾಕಿ ಇದೆ. ಸೊ ಪಾಪು ಹುಟ್ಟಾದಮೇಲೆ ಫಸ್ಟು BCG ಅಂತ ಒಂದು ಹಾಕ್ತಾರೆ, 3 ಡೇಸಿಗೆ ಒಂದು BCG ಅಂತ ಹಾಕ್ತಾರೆ. ಸೊ ನೆಕ್ಸ್ಟ್ ಬಂದು 1.5 ಮಂತ್ಸು, 2.5, 3.5, ನೆಕ್ಸ್ಟು 6 ಮಂತ್ಸು, ಆಮೇಲೆ 7 ಮಂತ್ಸ್, 6 to 9 months, 9 months ಕಾಣಿಸ್ತಿದೆಯಾ? And 12 ಮಂತ್ಸಿಗೊಂದು, ಆಮೇಲೆ 15 ಮಂತ್ಸಿಗೆ, ಆಮೇಲೆ 6 to 18 ಮಂತ್ಸಿಗೆ, ಆಮೇಲೆ 18 to 19, ತಿರ್ಗಾ 4 to 6, ಆಮೇಲೆ 10 to 12 years ಅಂತ ಇರುತ್ತೆ. ಸೊ ಒಟ್ಟು ಟೋಟಲ್ ವ್ಯಾಕ್ಸಿನೇಷನ್ ಬಂದು ನಾನು 8 to 9 ಏನೋ ಹಾಕ್ಸಿದ್ದೀನಿ 2 ಇಯರ್ಸ್ಗೆ ನಾನೊಳಗೆ, ಇನ್ನು 2 ಬಾಕಿ ಇದೆ. ಸೊ ಈ ವ್ಯಾಕ್ಸಿನೇಷನ್ ಹಾಕ್ಸೋದ್ರಿಂದ ಏನು ಬೆನಿಫಿಟ್ಟು ಅಂತಂದರೆ ಮಕ್ಕಳಿಗೆ ಇಮ್ಯುನಿಟಿ ಸಿಗುತ್ತೆ ಆ್ಯಂಡ್ ಯಾವುದೇ ರೀತಿ ಕಾಯಿಲೆ ಬರಲ್ಲ, ಬಂದ್ರೂ ಸಣ್ಣದಾಗೆ ಹೊರಟೋಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ವ್ಯಾಕ್ಸಿನೇಷನ್ ಅಪ್ ಟು ಡೇಟ್ ಎಲ್ಲರೂ ಹಾಕಿಸಿ, ಯಾವುದೇ ಕಾರಣಕ್ಕೂ ವ್ಯಾಕ್ಸಿನೇಷನ್ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ಕೊಟ್ಟಿರ್ತಾರೆ, ಯಾವ್ಯಾವ ವ್ಯಾಕ್ಸಿನ್ ಏನೇನಕ್ಕೆ ಉಪಯೋಗ ಆಗುತ್ತೆ ಅಂತ. ನೋಡಿ, ಹಿಂದೆ ಎಲ್ಲ ಏನೇನು ಕಾಯಿಲೆಗೆ ವ್ಯಾಕ್ಸಿನೇಷನ್ಸು, ಚಿಕನ್ ಪಾಕ್ಸ್ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಯಾವುದೇ ರೀತಿ ಜ್ವರ ಆಗಿರ್ಬೋದು, ಪೊಲ್ಯೂಷನಿಂದ headache, fever, sore throat, running nose, ಯಾವುದೇ ರೀತಿ ಬರ್ಬೋದು ಕಾಯಿಲೆಗಳು, ಸಣ್ಣ ದೊಡ್ಡದಾಗಿ ಬರೆದು ಸಣ್ಣದಾಗಿ ಹೋಗುತ್ತೆ ಅಂತ. ವ್ಯಾಕ್ಸಿನೇಷನ್ ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡಬಾರ್ದು. ಪೋಲಿಯೋ ಡ್ರಾಪ್ಸು ಅಷ್ಟೇ, time to time polio drops ಹಾಕಿಸ್ಲೇಬೇಕು ಮಕ್ಕಳಿಗೆ, ಇಗ್ನೋರ್ ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ.
ಬೇರೆಯವ್ರ ಮಾತು ಕೇಳಿ, ಅಂತೆ ಕಂತೆ ಮಾತು ಕೇಳಿ ಯಾವುದೇ ಕಾರಣಕ್ಕೂ ಮಗುಗೆ ವ್ಯಾಕ್ಸಿನೇಷನ್ ಹಾಕ್ಸೋದನ್ನು ನಿಲ್ಲಿಸಬೇಡಿ ಅಂತ ಹೇಳ್ತೀನಿ. ಏನೋ 3 ವ್ಯಾಕ್ಸಿನೇಷನ್ ಕೊಡಿಸಿ ಇಲ್ಲ 4 ವ್ಯಾಕ್ಸಿನೇಷನ್ ಕೊಡಿಸಿ ಸ್ಟಾಪ್ ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಕಂಪ್ಲೀಟ್ ಏನಿದೆ ಈ ವ್ಯಾಕ್ಸಿನೇಷನ್ ಟೇಬಲ್ ಏನಿದೆ ಕಂಪ್ಲೀಟ್ ನೀವು ಕೊಡಿಸ್ಲೇಬೇಕು, ಆವಾಗಲೇ ಮಗು ಆರೋಗ್ಯವಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಬಂದು ಇದು DPT ಆಗಿರ್ಬೋದು, ಹೆಪಟೈಟಿಸ್ ಎ, ಆಮೇಲೆ ಹೆಪಟೈಟಿಸ್ ಬಿ, ಫ್ಲೂ ವ್ಯಾಕ್ಸಿನ್ಸು, ಈ ಥರ ಎಲ್ಲ ರೀತಿ ಅವೈಲಬಲ್ ಇರುತ್ತೆ ವ್ಯಾಕ್ಸಿನ್ಸು. ಡಾಕ್ಟರ್ ನಿಮಗೆ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾರೆ ವ್ಯಾಕ್ಸಿನೇಷನ್ ಹಾಕೋವಾಗ. ಸೊ ನಾನು ಪ್ರೈವೇಟಲ್ಲಿ ಹಾಕಿಸಿದ್ನಲ್ಲ ವ್ಯಾಕ್ಸಿನೇಷನ್ನು, 1.5, 2.5, 3.5 ಮಂತ್ಸಿಗೆ 7,000 to 8,000 ಆಗುತ್ತೆ. ನೆಕ್ಸ್ಟ್ ಬರೋ ವ್ಯಾಕ್ಸಿನ್ಸ್ ಎಲ್ಲ 2 ಇಂದ 5 ರೇಂಜಲ್ಲಿರುತ್ತೆ, 2,000 ಇಂದ 5,000 ರೇಂಜಲ್ಲಿರುತ್ತೆ. ಸೊ ನೋಡಿ ನಿಮಗೆ ಎಲ್ಲಿ ಅನುಕೂಲ ಆಗುತ್ತೆ, ಪ್ರೈವೇಟಲ್ಲಿ ಹಾಕಿಸ್ತೀರಾ ಗೌರ್ಮೆಂಟಲ್ಲಿ ಹಾಕಿಸ್ತೀರಾ ಅದು ನಿಮ್ಮ ಇಷ್ಟ. ಗೌರ್ಮೆಂಟಲ್ಲಿ ಕೆಲವೊಂದು ವ್ಯಾಕ್ಸಿನ್ಸ್ ಅವೈಲಬಲ್ ಇರಲ್ಲ, ಸೊ ಅದು ನೀವು ಪ್ರೈವೇಟಲ್ಲೇ ಕೊಡಿಸ್ಕೋಬೇಕಾಗುತ್ತೆ. ಅದು ನೀವು ವಿಚಾರಿಸಿ. ನನಗೆ ಗೌರ್ಮೆಂಟ್ ಹಾಸ್ಪಿಟಲ್ದು ಅಷ್ಟು ಗೊತ್ತಿಲ್ಲ ಯಾವ್ಯಾವ್ದು ಸಿಗುತ್ತೆ ಅಂತ, ಆದರೆ ಕೆಲವೊಂದು ವ್ಯಾಕ್ಸಿನ್ ಸಿಗಲ್ಲ ಅಂತ ಮಾತ್ರ ಗೊತ್ತು ನನಗೆ. ನೆಕ್ಸ್ಟ್ ಬಂದು ನನ್ನ ಮಗನಿಗೆ ನಾನು ಆಲ್ರೆಡಿ ಈಗ 3 ವ್ಯಾಕ್ಸಿನೇಷನ್ ಹಾಕ್ಸಿದ್ದೀನಿ. ಮೊನ್ನೆ ಒಂದು ಹಾಕಿಸ್ಕೊಂಬಂದೆ 3.5 ಮಂತ್ಸದ್ದು, ತಿರ್ಗಾ 6 ಮಂತಿಗೆ ಹೇಳಿದ್ದಾರೆ ಬನ್ನಿ ಅಂತ ಅಂದ್ಬಿಟ್ಟು. ಯಾವ ಯಾವ ಹಾಸ್ಪಿಟಲ್ ಪ್ರಿಫರ್ ಮಾಡ್ತೀರಾ ನೀವು, ಆ ಹಾಸ್ಪಿಟಲಲ್ಲಿ ನಿಮಗೆ ಎಲ್ಲ ಪ್ರೈವೇಟ್ ಹಾಸ್ಪಿಟಲಲ್ಲೂ ಈ ಥರ ಒಂದು ಚಾರ್ಟ್ ಕೊಟ್ಟೇ ಕೊಡ್ತಾರೆ. ನೋಡಿ, ಇದು ನನ್ನ ಮಗಂದು ಈ ಥರ ಇದೆ, ಈ ಥರ ಚಾರ್ಟ್ ಇದೆ ಒಂದು. 3 ತಿಂಗಳದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟು 6 ಮಂತ್ಸಿಗೆ ಬರೋಕ್ಕೆ ಹೇಳಿದ್ದಾರೆ. ಎಲ್ಲ ಇಂಜೆಕ್ಷನ್ಸ್ ಎಲ್ಲ ಒಂದೇ. ಚಾರ್ಟ್ಸು ಹಾಸ್ಪಿಟಲ್ ಟು ಹಾಸ್ಪಿಟಲು ಇದು ಲೇಬಲ್ಸ್ ಇದು ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ನೆಕ್ಸ್ಟು ಕೆಲವ್ರಿಗೆ ಡೌಟ್ ಇರುತ್ತೆ, ಪೇನ್ ಹಾಕ್ಸೋದ ಪೇನ್ಲೆಸ್ ಹಾಕಿಸೋದ ಇಂಜೆಕ್ಷನ್ಸು ಅಂತ ಅಂದ್ಬಿಟ್ಟು. ನನ್ನನ್ನು ಕೇಳೋದಾದರೆ ಪೇನ್ಲೆಸ್ ಪ್ರಿಫರ್ ಮಾಡ್ತೀನಿ ನಾನು. ನಾನು ಇಬ್ಬರು ಮಕ್ಳಿಗೂ ನಾನು ಪೇನ್ಲೆಸ್ ಇಂಜೆಕ್ಷನ್ನೇ ಹಾಕ್ಸಿದ್ದು. ಅವ್ರಿಗೆ ಯಾವುದೇ ರೀತಿ ಪೇನ್ ಬಂದಿಲ್ಲ, ಜ್ವರನೂ ಬಂದಿಲ್ಲ. ಜ್ವರ ಇನ್ ಕೇಸ್ ಬಂದರೂ ಬಂದಿಲ್ಲ ಅಂದರೂ ಪ್ಯಾರಾಸಿಟಮಲ್ ಹಾಕಿ, ಇಲ್ಲ ಜ್ವರದ ಔಷಧಿ ಹಾಕಿ ಅಂತ ಅಂದ್ಬಿಟ್ಟು ನನಗೆ ರೆಫರ್ ಮಾಡಿದ್ದು ಡಾಕ್ಟರು. ನನ್ನ ಫಸ್ಟ್ನೇ ಮಗ್ಳಿಗೆ ನಾನು ಅವಳಿಗೇನು ಜ್ವರ ಅಂತ ಏನೂ ಬಂದಿಲ್ಲ. ಮಕ್ಕಳು ಈ ಥರ ಕಾಲು ಆಡ್ಸೋವಾಗ ತೊಡೆಗೆ ಕೊಡ್ತಾರೆ ಇಂಜೆಕ್ಷನ್ನು, ಕಾಲು ಆಡ್ಸೋವಾಗ ಮಾತ್ರ ಒಂಚೂರು ಪೇನ್ ಕಾಣಿಸುತ್ತೆ ಒಂದು ಹಾಫ್ ಎ ಡೇ, ಅದಾದಮೇಲೆ ಏನೂ ಪೇನ್ ಇರಲ್ಲ. ಸೊ ನನ್ನನ್ನು ಕೇಳಿದ್ರೆ ಪೇನ್ಲೆಸ್ಸೇ ಬೆಟರು ಅಂತ ನಾನು ಹೇಳ್ತೀನಿ ವ್ಯಾಕ್ಸಿನೇಷನ್ನ. ನನ್ನ ಮಗನಿಗೂ ಅಷ್ಟೇ ನಾನು ಪೇನ್ಲೆಸ್ಸೇ ಕೊಡಿಸ್ತಾ ಇರೋದು, ಪೇನ್ ಬೇಡ ಅಂತ. ಯಾವುದೇ ಅಮ್ಮಂದಿರಾದರೂ ಪೇನ್ ಇಂಜೆಕ್ಷನ್ನು ಕೊಡ್ಸೋಕೆ ಇಷ್ಟಪಡಲ್ಲ. ಎಸ್ಪೆಷಲಿ ನಾನು ಡಾಕ್ಟ್ರ್ ಹೇಳಿದ್ರು ನಿಮ್ಮಿಷ್ಟ, ನೀವು ಯಾವುದಾದ್ರೂ ಕೊಡಿಸಿ ಅಂತ ಅಂದ್ಬಿಟ್ಟು. ನನ್ನ ಫ್ಯಾಮಿಲಿಯಲ್ಲಿ ನನ್ನ ಕಸಿನ್ ಹೇಳಿದ್ದು, ಅವಳು ಡಾಕ್ಟರೇ, ಮಕ್ಕಳು ಡಾಕ್ಟ್ರೇ ಅವಳು, ಪೇನ್ಲೆಸ್ ಕೊಡಿಸು ಅಂತ ಅಂದ್ಲು. ಸೊ ನಾನು ಅದಕ್ಕೆ ಪೇನ್ಲೆಸ್ಸೇ ನಾನು ಪ್ರಿಫರ್ ಮಾಡಿದ್ದು. ಯಾಕಂದರೆ ನನ್ನ ಫಸ್ಟ್ ಮಗಳಿಗೂ ನಾನು ಪೇನ್ಲೆಸ್ಸೇ, ನಾನು ಇವನಿಗೂ ಪೇನ್ಲೆಸ್ಸೇ. ಯಾಕಂದರೆ ನೋವು ಆಗೋದು ನನಗೆ ಅಷ್ಟಿಷ್ಟ ಆಗಲ್ಲ. ಜ್ವರ ಬಂದ್ರೂ ಜ್ವರ ಬರದೇ ಇದ್ರೂ ಏನೂ ವ್ಯತ್ಯಾಸ ಆಗಲ್ಲ ಇದರಲ್ಲಿ. ಜ್ವರ ಬಂದ್ರೇ ಇಮ್ಯುನಿಟಿ ಪವರ್ ಇರುತ್ತೆ ಅವ್ರಿಗೆ, ಬಂದಿಲ್ಲ ಅಂದರೆ ಇಲ್ಲ, ಆ ಥರ ಏನಿಲ್ಲ. ಬೇಕಾದ್ರೆ ನೀವು ಡಾಕ್ಟರ್ನ ನೀವು ಕೇಳಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ನೀವು ಅದನ್ನು ಕೊಡಿಸ್ಕೋಬೋದು, ಅದರಲ್ಲಿ ಏನಿಲ್ಲ. ಸೊ ನನ್ನ ಮಗನಿಗೆ ಸ್ವಲ್ಪ ಒಂದು 1 ಅವರ್ 2 ಅವರ್ಸ್ ಈ ಥರ ಕಾಲು ಹಿಂಗೆ ಆಡಿಸೋವಾಗ ಒಂಚೂರು ಪೇನ್ ಇರುತ್ತೆ, ಅದು ಬಿಟ್ಟರೆ ಏನಿಲ್ಲ. ಕಾಲು ಒಂಚೂರು ಗಟ್ಟಿ, ಇಂಜೆಕ್ಷನ್ ಕೊಟ್ಟಿರೋ ಜಾಗದಲ್ಲಿ ಕಾಲು ಒಂಚೂರು ಸ್ಕಿನ್ ಒಂಚೂರು ಊತ ಥರ ಇರುತ್ತೆ. ಒನ್ ಡೇ ಅಲ್ಲಿ ರಿಲೀಫ್ ಆಗುತ್ತೆ ಅದು, ಅದೇನು ತೊಂದರೆ ಆಗಲ್ಲ. ಸೊ ನಿಮ್ಮ ಇಷ್ಟ, ನೀವು ಯಾವುದು ಪೇನ್ ಆಪ್ಟ್ ಮಾಡ್ತೀರೋ ಪೇನ್ಲೆಸ್ ಆಪ್ಟ್ ಮಾಡ್ತೀರೋ ಅದು ನಿಮ್ಮ ಇಷ್ಟ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಪೇನ್ಲೆಸ್ ಇಲ್ಲ ಅಂತ ನಾನು ಅಂದ್ಕೊತೀನಿ, ವಿಚಾರಿಸಿ ನೋಡಿ ಒಂದ್ಸಲಿ. ಆ್ಯಂಡ್ ನಿಮಗೆ ಯಾವುದು ತೊಗೊಂಡ್ರೆ ಇದಾಗುತ್ತೆ ಮಗುಗೆ, ಗೌರ್ಮೆಂಟ್ಗೆ ಹೋಗ್ತಿರೋ ಪ್ರೈವೇಟ್ಗೆ ಹೋಗ್ತಿರೋ ಅದು ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ನಾನಂತೂ ಇಬ್ರಿಗೂ ಪೇನ್ಲೆಸ್ ಆಪ್ಟ್ ಮಾಡಿಕೊಂಡೆ, ಪ್ರೈವೇಟ್ ಹಾಸ್ಪಿಟ್ಲ್ ಆಪ್ಟ್ ಮಾಡಿಕೊಂಡೆ. ಸೊ ನಾನು ಎಲ್ಲ ವ್ಯಾಕ್ಸಿನೇಷನ್ನು ನನ್ನ ಮಗಳಿಗೆ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಇದನ್ನು ನಾನು ಅಟ್ಯಾಚ್ ಮಾಡ್ತೀನಿ, ಯಾವ ರೀತಿ ಯಾವ್ದ್ಯಾವುದು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. Influenza vaccine, rota virus, PCV2, hepatitis, ಥೈರಾಯ್ಡ್ದು, ಪ್ರತಿಯೊಂದು ಕಾಯಿಲೆದೂ ವ್ಯಾಕ್ಸಿನೇಷನ್ಸ್ ಇಲ್ಲಿರುತ್ತೆ. ಆಮೇಲೆ ಇದ್ರ ಜೊತೆಗೆ ಪೋಲಿಯೋ ಡ್ರಾಪ್ಸು ಬರುತ್ತಲ್ಲ, ಅದನ್ನು ಹಾಕ್ಸೋದು ಮರಿಬೇಡಿ. ಎಲ್ಲನೂ ಮಕ್ಕಳಿಗೆ ಅಪ್ ಟು ಡೇಟ್ ವ್ಯಾಕ್ಸಿನೇಷನ್ ಹಾಕಿಸ್ಲೇಬೇಕು. ನಾನು ಕೇಳೋದಾದರೆ ಹಾಕ್ಸಿ ಅಂತಲೇ ಹೇಳ್ತೀನಿ, ಯಾವುದೂ ಮಿಸ್ ಮಾಡೋಕ್ಕೆ ಹೋಗಬೇಡಿ ವ್ಯಾಕ್ಸಿನೇಷನ್ ಅಂತ. ನೆಕ್ಸ್ಟ್ ಬಂದು ಕೆಲವೊಬ್ಬರು ಹೇಳ್ತಾರೆ ಈ ವ್ಯಾಕ್ಸಿನೇಷನ್ನು ನಮ್ಮ ಕಾಲದಲ್ಲಿ ಇರಲಿಲ್ಲ, ಇವಾಗೇನೋ ಬಂದ್ಬಿಟ್ಟಿದೆ, ನಾವು ಒಂದು 3 ತಿಂಗಳು ವ್ಯಾಕ್ಸಿನೇಷನ್ ಹಾಕಿಸಿ ಬಿಟ್ಬಿಟ್ಟಿದ್ವಿ ಅಷ್ಟೇ ಅಂತ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಕಂಪ್ಲೀಟ್ 2 ಇಯರ್ಸ್ ಏನಿದೆ time table schedule of vaccination ಅದನ್ನು ಹಾಕಿಸಿ, ಆಮೇಲೆ ನೆಕ್ಸ್ಟು 4 ಇಯರ್ಸ್ಗೊಂದು 10 ಇಯರ್ಸ್ಗೊಂದಿರುತ್ತೆ, ಕಂಪ್ಲೀಟ್ ಮಾಡಿಸಿ ಅಷ್ಟೇ. ಇದು ಆಗಿತ್ತು ನಾನು ವ್ಯಾಕ್ಸಿನೇಷನ್ ಎಲ್ಲಿ ಹಾಕಿಸ್ದೆ, ಏನು ಹಾಕಿಸ್ದೆ, ಎಷ್ಟಾಯಿತು ಅಂತ ನಾನು ಡೀಟೇಲಾಗಿ ಹೇಳಿದ್ದೀನಿ. ನೆಕ್ಸ್ಟ್ ಯಾವ ಥರ ವೀಡಿಯೋ ಬರಬೇಕು ಅಂತ ನೀವು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟು ನಾನು ಬಾಯ್ ಬೇಬಿ ಸಿಮ್ಟಮ್ಸ್ ಹೇಳ್ತೀನಿ ಅಂತ ಹೇಳಿದ್ದೆ, ನೆಕ್ಸ್ಟ್ ವೀಡಿಯೋ ಅದನ್ನು ಹಾಕ್ತೀನಿ. ಹೀಗೆ ನನ್ನ ವೀಡಿಯೋನ ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you so much.